ನಮ್ಮ ಮಮ್ಮಿ ನೋಡ್ರಿ, ಅದು ಒಟ್ಟು ಯಾರೇನು ಹೋಗವಲ್ತ.
मम्मी
ದಿನ ಇಲ್ಲೇ ಕುಂದಿರ್ತೈತನ ಅದು.
ಮನ್ಷ್ಯ ರೂಢ ಐತ ಅದಕ್ಕ.
ಕಾಗವ್ವ ನನ್ನ ಬಳಗ, ಗುಬ್ಬವ್ವ ನನ್ನ ಬಳಗ, ಕಾಗವ್ವ ಗುಬ್ಬವ್ ನಂಗ ಗೂಡಿನ ಬಳಗ ನಂದವ್ವ.
ಕೇಳ್ತೈತ ಅದು.
ಕಾಗವ್ವ ಕಾ ಅಂದ್ರ ನೂರು ಕಾಯಿ ಕೂಡ್ತಾವಂತ, ಗುಬ್ಬವ್ವ ಚುವ್ ಚುವ್ ಅಂದ್ರ ನೂರು ಗುಬ್ಬಿ ಕೂಡ್ತಾವಂತ.
नगरात की.
ನೋಡ್ರಿ ಅದನ್ನು ಹೆಂಗೈತಿ.
ಸಿಂಧು ಒಟ್ಟು ಮೆಣಸಿನ್ಕಾಯಿ ಎಲ್ಲಾರ್ಕಿನ್ನ ಮುಂದೆ ಅದ ನೋಡ್ರಿ. ಅಯ್ಯೋ ಪಿಲ್ಲು, ಒಂದೊಂದು ಕ್ಯಾರೆಕ್ಟರ್ ಒಂದೊಂದು ನಮೂನಿ ಅದಾವ ನೋಡ್ರಿ.
ಎತ್ಕೋತೀರ ಏನಕ್ಕೆ? ಎತ್ಕೊಂಡ್ ಒಟ್ರು ರಾಡಿ ಮುಣಗ್ತೈತಿ.
ಎಲ್ಲರೂ ಪಾಯ್ ಪಾಯ್ ಮಾಡ್ಕೊ ತಟ್ಟಿವ್ರಿ. ಇಲ್ಲಿ ಮುಂದೆ ರಿಕ್ಷಾ ಹಿಡಿತೀವಿ.
ಮ್ಯಾಕ್ ಎತ್ಕೊಳ್ಳಿ ಪ್ಯಾಂಟ್ ಹಂಗಾದ್ರೆ
ನಿನ್ನ ಮಳೆ ಬಂದೈತಿ, ಹಿಂಗೆಲ್ಲ ವಾತಾವರಣ ಆಗೈತಿ ನೋಡ್ರಿ. ಒಂಥರ ಸ್ಮೆಲ್ ಎಲ್ಲ ರೋಡ ಮಳಿಲಿ. ಬಾ ಹಂಗೆ ಕೈ ಹಿಡ್ಕೊ. ಎಲ್ಲಿಗೆ ಹೊಂಟಿವಪ್ಪ ನಾವು?
मम्मी कुठलं गाडी आहे ग?
ಹ್ಞೂ ಕುಟ್ಲತ್ತರ ಬಾಬಾ.
कुठलं गाडी आहे? तीन तीन पिंपल पिम पिम आहे त्याला.
ಹಾಂ
तीन तीन पिम आहे त्याला.
ಹಾಂ
पिम ते गाडीत पिम पिम आवाज करते होत.
ಟಿಂಗ್ ಟಿಂಗ್ ಅವಾಜ್ ಕರ್ತೆ.
हा, ते ते तुला चार चार रुपये येतो,
ಹಾಂ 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 ಹಾಂ
ते पाच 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 येतो.
ಹಾಂ ಹಿಂಗ ಒಟ್ಟು ಒಟ್ಗರದ ಒಟ್ಗರದ ಪಿಲ್ಲನ್ ಕೆಲಸ ರೀ.
नाही, तीन तीन आहे. हा मम्मी, चप्पल मध्ये पत्थर गेले.
ಜಳ ಯಾಪರಿ ಐತಿ ನೋಡ್ಯವ.
मम्मी थांब ग, थांब.
ಮಳಿ ಬರ್ತಾ ಏನಾಯ್ತು? ಹಾಳು ಹೊಕ್ಕೊಂತೇನು ಹಂಗೈತ? ಶಿವ
हा, लय दिवस झाले मम्मी पा माझ्या पायाला काय बी टोचा लागले होतं.
ಕಾಯ್ತಾರ ತುಡು ಲೋಕ. ಹಾಂ ಮತ್ತ
हम्म. काय बी टोचा लागले.
ಭಾಳ ದಿನ ಆಯ್ತತ್ರಿ ಕಾಲಿಗೆ ಏನ್ರ ಏನ್ರ ಚುಚ್ಚಕತ್ ಬಿಟ್ಟೈತಂತ ಪಾಪ ಹುಡುಗುಗ. ಸ್ಟ್ಯಾಂಡಿನಾಗ ಈಗ ರಿಕ್ಷಾ ಇಡ್ಬೇಕು ನೋಡ್ರಿ.
स्टँड मध्ये
ಯವ್ವ
ಸಣ್ಣ ಸಣ್ಣ
ಹ್ಞೂ
कुठलं?
ಯಾರ ಅದರ ಇಲ್ಲ ರಿಕ್ಷಾದವರು.
ಅದೇ ದವಾಖಾನೆ ಅಲ್ಲ?
ಹಾಂ ಇದೆ ದವಾಖಾನೆ.
ಹೇಳ್ತೇನು?
ಹಾಂ ಇಲ್ಲೇ ಬಿಟ್ಟು ಹೋಗಂಬ್ರಿ ನಡಿ. ನಾ ಕುಂದಿರ್ತೀನಿ, ನನ್ನ ಮೇಲೆ ನೀ ಕುಂದ್ರ ಅಂದ್ರ ನಾ ಕುಂದಿರ್ತೀನಿ.
ಇಲ್ಲಿ ಕೂತ್ರ ಬರ್ಲು.
ಬಾರೇ ಪಟ್ಟಂತ ಬಾ ಪಿಲ್ಲು.
छोटी छोटी.
ಎಲ್ಲೈತಿ?
ಇಲ್ಲೇ ಐತಲ್ಲ ಕಾಲಡಿ.
ಅಕ್ಕ, ಅಲ್ಲಿ ಹೂ ಅದಾವ, ತೋರಿಸ್ತೀನಿ ಬಾ ಅಂದ್ರೆ ಅಳಾಕತ್ತಿ. ಅಕ್ಕ, ಅದ್ರೊಳಗ್ ಮೊಸಳೆ ಇರ್ತಾವಕ್ಕ.
ಹೋಗಿ
ಯಾವ
ದರ
ಏ ಬಾಪ್ಲೆ ಏನೇ ಇರಲ್ಲ. ನಾ ಬೀಳದೆ ನೋಡ್ತೀನಿ.
ಏ ಎಲ್ಲಾರು ಏಸ್ನೇ ಈ ಕಡೆ ಬಾ.
ಮಮ್ಮಿ, ಮಗನ ಚಪ್ಪ.
ಗುಡಿ ಬಂದಿ ನೋಡ್ರಿ ಸದ್ಯಕ್ಕ. ಇಲ್ಲಿ ಬಾರೋ ನೀನು, ಹಿಡ್ಕೊರವ ಒಂದ್ ಕೈ.
ಅಲ್ಲಿ ಹಿಡ್ಕೊಬಿಡ್ರಿ ಅವ್ನ ಹಂಗ.
ಮನ್ಯಾಗ ಮಾಡ್ದಂಗ ಮಾಡ್ತಾರ ಇಲ್ಲಿ, ಒಂದ್ ಸಾವಿರ ನೋಡ್ಯಾಡ್ತಾರ, ನಮಗ್ ಹೆದರಿಕಿ. ನಿನ್ಗ ಕೊಟ್ರ ತಾಯಿಲಿ
ಯಾರ ಕೈ ಕೊಡ್ತೀನಿ ಬರೇ ನನಗೆ.
ಬಿಡು. ಹಶ್ ಬಂದಿ ನೋಡ್ರಿ ಸದ್ಯಕ್ಕ. ಒಳಗಡೆ ಹೋಗೋದ್ ಈಗ ದರ್ಶನ ಮಾಡಕ್ ಭಾಳ ದಿನ ಆಯ್ತು ನಾನು ಬಂದೇ ಇಲ್ಲ. ಇಲ್ಲೇ ಇದ್ದು ನಮಗೂ ಬರೋದಾಗಲ್ಲ ನೋಡ್ರಿ. ಎಲ್ಲೆಲ್ಲಿರೋ ದೂರ್ಲಿಂತ ಬರ್ತಾರಂತ ದೇವಸ್ಥಾನಕ್ಕ. ಬಟ್ ನಾವ್ ಇನ್ನೂ ಯಾವಾಗೋ ಅಪರೂಪಕ್ಕ ನೋಡ್ರಿ ಬರೋದು. ಹೊಸ್ದಾಗಿ ಯಾರೆಲ್ಲ ನೋಡತ್ತೀರಿ, ಸಿದ್ದರಾಮೇಶ್ವರ ದರ್ಶನ ಮಾಡ್ಕೋರಿ. ನೀರ್ ನೋಡಿ ಅವು ಏಸ್ ನಿಂತಾವ.
ಅಲ್ಲ, ಅದ ಅಂತೀನಿ, ಅಲ್ಲಿ ನಾವು ಬರೋ ದಾರ್ಯಾಗ ಒಂದು ಕೆರೆ ಐತಲ್ಲ, ಅದ್ರಾಗ ನೀರ್ ಫುಲ್ ಐತಿ.
ಇನ್ನೇಗ
ಅಲ್ಲಿ ಅಲ್ಲೇ ನಮ್ಮ ಊರಸ್ತಕ ಐತಲ್ಲ,
ಹ್ಞೂ ಊರ್ಲಿಂತ ಬರಾಗ ಮಳಿ ಅದೇ ಅದೇ ಮಳಿ ಎಲ್ಲೇ ಬೇರೆ ಕಡೆ ಭಾಳ ಆಗೈತಿ.
ಸೊಲ್ಲಾಪುರ ಬರೋಣ ಐತಲ್ಲ,
ಇಲ್ಲಿ ಮೊನ್ನೆ ಎರಡು ಮಳಿ ಆಗಿಲ್ಲ, ಎರಡು ಮಳೆಗೆ ನಿಂತಾವ ನೋಡು.
ಅಲ್ಲಿ ಒಟ್ಟು ತುಂಬ್ಯಾರ ನೀರ್ ಯಾಕ ಕೆರೆಗೆ.
ಅವ್ರ ತುಂಬಲವು ಮಳೆ ನೀರಿಗೆ ಆ ಕಡೆ ಈ ಕಡ್ದು ಇದ್ರ ಬರ್ತಾವ. ಏ ಕೈ ಹಿಡ್ಕೋರಿ ಒಬ್ರಿಗೊಬ್ರ. ಪಿಲ್ಲು ಕೈತಾ ನೀ ಅಮ್ಮನ್ ಕೈ ಹಿಡ್ಕೊಂಬಿಡಪ್ಪ.
ನೋಡಲ್ಲ, ಒಮ್ಮೆ ಆಟೋದಾಗ ಎಷ್ಟ್ ಮಂದಿ ಕೂತಾರ
ಒದ್ದಾಡಕತ್ತೈತದ ಆಟೋ.
ನಾವು ಇಡ್ ತಗೊಂಡು ತಳಗ್ ಬರ್ಲಿಲ್ಲ ನೋಡ್ ಮತ್ತೆ.
ಆ ಹೆಂಗ್ ಮಾಡ್ತಾವ ನೋಡೊಬ್ಬ ರಿಕ್ಷಾದಾರ ಕೆಟ್ಟ ಕೊಂಗಿರ್ತಾವ.
ಬಿಡಲ್ಲ ಅಂತ ಹೇಳಿದ್ನ ಬಂಗಾರ.
ಮಾಡ್ ಮಾಡ ಐತ್ರಿ ಇವತ್ತು ವಾತಾವರಣ.
ಅದೇ
ನೀ ಯಾವಾಗ ಬಂದಿದ್ದೆ ಹೇಳು?
ಇಲ್ಲೇ ಜಡ್ತಿಗೆ
ಹ್ಮ್ ಫೋಟೋ ಗಿಟ ಅಲ್ಲಿ ತಕೊಂಡೋಗಿದ್ವಲ್ಲ ಅವಾಗ ಬಾಗು ನಾವು ಏನ
ಹೋಗಿರ್ಬೇಕು.
ಯಾರು ಯಾರ ಮಾಡಂಗಿಲ್ಲ.
ಹೌದು.
ಅಂತಾದು ಇಂಥದ್ದು ಅಂದ್ರ ಕೆರ್ಯಾಗ ಅಲ್ಲಿ ತಗೊಂಡು
ಸೋಪು ನಾನು ನೀನು
ನಡ್ರಿ ಒಳಗ್ ಹೋಗೋಣ. ಮಳಿ ಬಂದದಕ್ ನೀರ್ ತುಂಬ್ಯಾವ ನೋಡ್ರಿ ಇಲ್ಲಿ. ಲಾಸ್ಟ್ ಟೈಮ್ ಗಣಪತಿ ಘಾಟ್ ಆ ಕಡೆಯಿಂದ ಬಂದಿದ್ದೇವ್ರಿ ನಾವ.
ನೀರ್
ಅಂದ್ ಯಾಕೋ ಬಂದ್ ಮಾಡ್ಯಾರ ಈಗ.
ಬರ್ತಾರ ದೇವ್ರಿಗೆ ಬಾ.
ಒಳಗ್ ಬಂದ್ರೆ ಚಿಂತಿಲ್ಲ ನಡ್ರಿ. ಹಾ ಹಾ ಎಷ್ಟ್ ತಂಪ್ ಅನ್ಸುತ್ ನೋಡ್ರಿ ಇಲ್ಲಿ ಗುಡಿಯಾಗ ಬರೋಣ. ನೀರೆಲ್ಲ ಹಸಿರು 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 ಹಸಿರಾಗ್ಯಾವ ನೋಡ್ರಿ.
ಆ ಕಡೆ ಮುಂದೆ ಇಲ್ಲ, ಬಾಳ ನೀರೈತಿ.
ಯಾವಾಗ ಬಂದ್ರು ಇಷ್ಟು ಮಂದಿ ಇದ್ದೇ ಇರ್ತಾರೆ ನೋಡ್ರಿ ಖಾಲಿ ಟೈಮ್ದಾಗುನು. ಮತ್ತು ಹಬ್ಬದಾಗಂತೂ ಏನು ಕೇಳಕ್ಕೆ ಹೋಗ್ಬೇಡ್ರಿ.
ಆಂಟಿ, ನೀರ್ ಎರಡು.
ಹ್ಞೂ ಎರಡು ಕಡೆ ನೀರಿದಾವ, ನಾವು ನಡ್ಬಾರ್ಕ ಹೊಂಟಿದ್ದಾರೆ.
ಅಯ್ಯೋ, ಈಗ ನೀರ ಅಲ್ಲಿಂದ ಅದಾವ.
ಚೋಟಿ ಏ ಪಿಲ್ಲು ಹೋಗ್ಬೇಡಲ್ಲಿ,
ಇಲ್ಲಿ ಜಾಗ ಐತಿ, ಜಾಗ ಐತಿಲ್ ಬಾ.
ಅಮ್ಮನ ಕೈ ಹಿಡ್ಕೋ. ನೋಡ್ರಿ ಹೆಂಗ್ ಹೋಗ್ಕಳ ಅಲ್ಲೊಡ್ಗ ತಡಿರ ಮನ್ಸಿಗೆ.
ನೀರದ ಅನ್ವಲ್ಲ ಅಂದ್ಲು, ಇಲ್ಲಂದೆ ಬಡ ಬಡ ಹೊಂಟ್ಲು.
ನಮ್ಮ ಚೋಟಿ ಸಂಬಂಧ ಇಷ್ಟು ನಗು ಬರ್ತದ್ರಿ ಅಂದ್ರೆ ಕೇಳ್ಬೇಡ, ಅಷ್ಟು ನ್ಯಾಚುರಲ್ ಕಾಮಿಡಿ ಕಿಂಗ್ ಆಗ್ಯಾಡ್ರಿ ಆಕಿ ಸದ್ಯಕ್ಕೆ ನಮ್ಮ ಮನಿಯೊಳಗೆ. ನಮ್ಮ ಟೈಮ್ ಪಾಸಿಗೆ ಅಕ್ಕಿನ ನೋಡ್ರಿ ಈಗ ಎಲ್ಲರಿಗೆ.
ಏನ್ ಅಂದ್ರಿಡ
ಎಷ್ಟು ಸುಡ್ತಾವ ನೋಡ, ಇಟ್ಟು ಮಾಡಿ ಮಾಡೈತಂದ್ರೂ ಬಂಡಿ. ಬಾರೋ
मरलेलं तवाच लई पैसा गेला हो त्यांचा.
ನಡ್ರಿ, ಬಾರಪ್ಪಾಜಿ.
ಒಂಚೂರು ಸುಡಲ್ಲ ವೈಟ್ ಕಲರ್.
ವೈಟ್ ಸುಡಲ್ಲ ಹೌದಲ್ಲ ಪಿಲ್ಲು? ಯವ್ವ ಎಷ್ಟು ಚೆನ್ನಾಗ್ ಅದ ನೋಡ್ರಿ, ಸುಡ್ಬಾರ್ದಂದೇ ಹಚ್ಚಿರ್ತಾರೆ ಈ ಥರ ವೈಟ್.
ಎಲ್ಲೋ ಮತ್ತ ರೆಡ್ ಸುಡ್ತಾವ್.
ಏನಪ್ಪ
ನೀರ.
ಅಲ್ಲೇ ನಿಂದಿರ್ತೀರೇನ? ನಿಂದಿರಲ್ಲೇ.
ಗುಂಡಿಗಿಲ್ಲ.
<laughs> ಹಾ ಇಳಕೆ ಕ್ರಮ ಏರಿಕೆ ಕ್ರಮ ಆಗೈತಿ. ಲೇ ಚೋಟಿ, ಚೋಟು
ಏ
ಚೋಟಿ ಆ ಕಡೆ ನೋಡ್ರಿ ಹಸ್ರು ಗುಡಿ ಕಡೆ. ಪಿಲ್ಲು ಹಾ ಚೆನ್ನಾಗಿ ಬಂದು ಬರ್ರಿ. ಏ ಏ ಏ ಏ
ಪ್ರಫುಲ್ಲ
hi hi bye bye. Mummy shooting ಚಾಲು, ನಮ್ ಶೂಟಿಂಗ್ ಚಾಲು ನೋಡ್ರಿ.
ಮಮ್ಮಿ,
ಫೋಟೋ ಜೊತೆಗೆ ವಿಡಿಯೋ ಶೂಟಿಂಗ್ ಎಲ್ಲಾನೇ ನೋಡ್ರಿ. ಈ ಕಡೆ ನೋಡ್ರಿ,
ನಾನು
ಏ ಏ ಮುಂದೆ ಬರ್ರಿ ಅವಿ, ಫೋಟೋ ತೆಗಿತಾರ ನನ್ನ. ಬಡ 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 ಮುಂದೆ ಬರ್ಬೇಕು.
ಚೋಟಿ ಈ ಕಡೆ ಬಾ, ಮುಂದ್ ಬಾ.
ಒಟ್ಟ ಮಮ್ಮಿ ಫೋಟೋಕ್ಕೆ ಯಾರು ಪೋಸ್ ಕೊಡ್ಬೇಡ್ರಿ, ಯಾಕಡೆರ ನೋಡ್ತೀರಿ.
ಯಾಕಡೆ ನೋಡ್ತೀರಿ, ಚಂದ ಬರ್ತಾವ ಅವು ಕರೆನ.
ಕರೆ ಅಂದ್ರ ಅಲ್ಲಿ ಗಿಡ ನೋಡೋಣ, ಎಲ್ಲಾರು ಅಲ್ಲೇ ನೋಡ್ಬೇಕು ನೀವು.
ನೀ ಅವನ ಕಡೆ ನೋಡತ್ತೇನ?
ಕೈ ತಳಗ
ಹಾಂ, ಚಂದ ಬರ್ತಾವ ಹಂಗೆ ಬರ್ತಾವ.
ಗೊತ್ತಿಲ್ಲ, ಎಲ್ಲಾರ ನೋಡಿದಿಲ್ಲ.
ಹಾಂ, ಶಾರಮ್ಮನ ಕಾಪಿ ಮಾಡಿದ್ರಿ ಇಬ್ರು ಮಂದಿ. ಎಷ್ಟು ಚಂದ ನೀರುಗಳು ಆಡಕತ್ತಾವ ನೋಡ್ರಿ.
ಇಲ್ಲದು ಬಾತ್ಕೋಳಿ.
ಬಾತ್ಕೋಳಿ
ಬಾತ್ಕೋಳಿ ನೀರುಗಳು ಎರಡು ಒಂದೇ.
ಆಯಿ ಆಂಟಿ, ಬಾತ್ಕೋಳಿ ಅಂಕರು ಬರೇ ನೀರಾಗೆ ಇರ್ತಾವಿಲ್ಲ,
ಓ ಹೌದು,
ನೀರ್ ಕುಡಿಯಾಕ.
ಬ್ಲರ್ ಬ್ಲರ್ ಬರತ್ತದ ನೋಡ್ರಿ.
ಏ ಚೋಟಿ ಬಾರ, ಇವ ಸಂಧ್ಯಾಗ ಹೋಗಿ ಅಂತೀನಿ ಅಲ್ಲಿ ಇದ್ದಾಳ.
ಚಂದ ಆಟ ಆಡತ್ತ ನೋಡ್ರಿ. ಬಟ್ ನೀರು ಭಾಳ ಹಸ್ರಿ ಫ್ರೆಂಡ್ಸ್, ಏನು ಮಾಡೋದು.
ಮಮ್ಮಿ, ಇದು ಫಾಸ್ಟ್ ಫಾಸ್ಟ್ ಕಸ ಮುಂಡಿಲಗತ್ತೀನಿ
ಓಪ. ಹ್ಮ್
ಕಸ ಕರ್ತೈತಿ ಮಮ್ಮಿ.
ಇನ್ನೊಂದು ಎಕಡೋಯ್ತು, ಆ ಕಡೆ ಹೋಯ್ತೇನದು.
ಬಾತ್ಕೋಳಿ.
ಬಾತ್ಕೋಳಿ
पक्षी भी पानी में जाता है क्या?
ಬಾತ್ಕೋಳಿ ಬಾತ್ಕೋಳಿ.
ಬಾತ್ಕೋಳಿ
ಶಾರಮ್ ಕೂತ್ಲಲ್ಲ ಅಲ್ಲಿ ಹೋಗಿ ತಣ್ಣಗ ನಡ್ರಿ ಹೋಗೋಣಂತ.
ಏ ಬರ್ತೀರ ಅಲ್ಲಿ ನೀವು? ಚೋಟಿ ನಿಮ್ಮನ್ ಬಿಟ್ಟು
ಗುಡ್ಡಿ ನೀರ್ ಇಟ್ಟಾರ
ಏ ಬಾಪಿಲ್ಲ.
ಆಂಟಿ ಬರ್ ಬರೇ ಪಿಲ್ಲು ಬರ್ರಿ
ಇಲ್ಲಿ ಇಟ್ಟಾರ ಅಲ್ಲಿ ಜ್ಯೋತಿ ಅಲ್ಲೋಡಲ್ ಬೂ ನೀನ್ ಇಳಿಸೋದು ಬೂದ್ ಒಳಗ ಐತಿ.
ಆಂಟಿ ಬರ್ರಿ. ಚಾರ ಅಂದೆ ಬೀಳ್ತಿದಿ ನೋಡಲ್ಲಿ. ಈಕಿದ್ ನೋಡ್ರಿ, ಈಕಿನ ಸೋಗ. ಆಕಿನಿಂದ ಇವ್ರ ಮೂರು ಮಂದಿ ಬಾಲಂಗಶಿ ನೋಡ್ರಿ. ಆಕಿನ ಇವ್ರನ್ನೆಲ್ಲರಿಗೂ ಫಾಲೋ ಮಾಡಕಚ್ಚ.
ಸರಿ,
ಏ ಆ ಕಡೆ ಅಲ್ಲ, ಈ ಕಡೆ ಬರ್ರಿ.
ಏನ ಐತಿ? ಏ ಹೌದು ಮಮ್ಮಿ, ಏನ್ ಕಡ್ದಾಡಕತ್ತಾವ ಹಂಗ?
ಈ ಇವ್ರು ಇಷ್ಟು ದಿನ ಬಂದಾರಂದ್ರೆ ಇವ್ರಿಗೆ ಗೊತ್ತಿದ್ದಿಲ್ಲ ಇದು ಐಡಿಯಾ. ಈಕಿ ಕಲ್ಸಿದ್ಲಿ ಈಗ ಹೊಸ್ದಾಗಿ.
ಆಕಿನ ಕಾಲ್ ಬರೋಬ್ಬರಿ ಅದ ಅದ್ರಾಗ
ಚೋಟ್ ಮೆಣಸಿನ್ಕಾಯಿ.
ನೋಡಲ್ಲ ಆಗ.
ನಂಗೆ ಬರಬ್ಬರ ನಂಗೆ ಸಿಗೇಟ್ ಬದಲ
ಆಕಿನ ಪಾದ ಎಟ್ಟೈತೆ ಅಟ್ಟೆ ಐತದು.
ಯಾವ ನಡಿ.
ಅಂತ.
ಅಲ್ಲೋಡ ಅದು ಪಿಲ್ಲೆ. ಏ ಇಲ್ಲಿ ಹೋಗಂಬರ್ರಿ.
ಇಲ್ಲಿ ಬಾರಲೇ,
ಯಾವಾಗಿನ ಕಟ್ಟಿ ನೋಡ್ರಿ ಇದು ಹೋರಿ.
ಬಾರಲ್ಲ ಪಿಲ್ಯ.
ಒಂದೊಂದ್ ಥರ ಒಂದೊಂದ್ ಮಕ್ಕಳು ನೋಡ್ರಿ. ಅಲ್ಲೇ ಪಿಲ್ಲು ಹಂಗೇಕ.
ए सोडा बाया.
ಯೋಗಿನಾಥ್ ಕಟ್ಟಿ ನೋಡ್ರಿ, ಇದು ಯೋಗ ಸಮಾಧಿ. ಓಯ್ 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 ಓಯ್, ಇವ್ರದ್ದು ಆಟ ನೋಡ್ರಿ, ಎಲ್ಲಿ ಹೋದ್ರೆ ಇಂಥ ಕಿತಾಪತಿ ಇರೋದನೆ. ಈಕಿ ಎಲ್ಲರನ್ನ ಬಿಟ್ಟು ಈಕಿ ಕಡೆಗಿರೇಕಿ ಈಕಿ ಸುಬ್ಬಿ. ಚೋಟಿ ಮೆಣಸಿನ್ಕಾಯಿ ಚೋಟಿ.
ಚಾಟಿ ಗೋಟಿ ಏ
ಅಯ್ಯೋ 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 ಅಯ್ಯೋ, ಸುಮ್ಮ ಏ ಪಿಲ್ಲು, ಅಲ್ಲಿ ವೈರ್ ಐತಿ,
ಏ ಚೋಟಿ ತಿರ್ಗಿಸ್ಬೇಕ.
ಏ ಚೋಸ್ನೆ ಯಾರತ್ರಿ ಅಲ್ಲಿ?
ಅದನ್ನ ಬಿಟ್ಟು ಬರ್ರಿ ಈ ಕಡೆ ಹುಡ್ರ. ಅಲ್ಲಿ ವೈರ್ ಐತಂದ್ರ ಮತ್ತೆ ಮುದ್ದ ಮಲ್ಲೇ ಓದ್ತಿದ್ದೆಲ್ಲ ಸ್ನೇಹ.
कुठे बसतो तरी
ಹೋಗಂಬರಲ್ ಸಿದ್ದು ಕಾಲ್ ಬೀಳಕ್. ಅಲ್ಲಿ ನಮಸ್ಕಾರ ಮಾಡಿ ಕುಂದ್ರಂಬರ್ರಿ, ಬರ್ರಿ ಹೋಗಮ್ಮಂತ.
ಏ ಬರ್ರಿ.
ನಾವು ನೋಡ್ರಿ ಫ್ರೆಂಡ್ಸ, ಯೋಗನಾಥ್ ಕಟ್ಟಿ ಬಲ್ಲಿ ನಮಸ್ಕಾರ ಮಾಡಿಕೊಂಡು ಅದ್ರ ಎದುರುಗಡೆನೆ ನಮ್ಮ ನಾಲತೋಟದ ಶ್ರೀ ಶರಣ ವೀರೇಶ್ವರರವರ ಒಂದು ಗುಡಿ ಇತ್ತು. ಅಲ್ಲಿ ಪ್ರಸಾದ ತೊಗೊಳಕತ್ತಿದ್ವಿ ನೋಡ್ರಿ ನಾವಲ್ಲಿ. ಸೊ ಪ್ರಸಾದ ಟೈಮಿಗೆ ಹೋದ್ವಲ್ಲ, ಹಾಗಾಗಿ ನಮಸ್ಕಾರ ಮಾಡಿಕೊಂಡು ವೀರೇಶ್ ಮತ್ತೆ ನಮಸ್ಕಾರ ಮಾಡಿಕೊಂಡು ಮತ್ತು ಒಳಗೆ ಅನ್ನಕ್ಷೇತ್ರದೊಳಗೆ ಹೋದ್ವಿ. ಅಲ್ಲಿ ನೋಡ್ರಿ ಪುಲ್ಕ ನೋಡ್ರಿ, ಎರಡು ಪುಲ್ಕ, ಚಪಾತಿ, ಅನ್ನ ಮತ್ತು ಸಾರು, ಆಮೇಲೆ ಬದ್ನಿಕಾಯಿ ಪಲ್ಯನೂ ಕೂಡ ಐತ್ರಿ. ತಿಳಿಯಾಗಿ ಬದ್ನಿಕಾಯಿ ಪಲ್ಯನೂ ಕೂಡ ಮಾಡಿದ್ರು. ಎಲ್ಲೇ ಹೋಗ್ರಿ ಹೋಗ್ರಿ ಫ್ರೆಂಡ್ಸ, ನೀವು ಪ್ರಸಾದ ಇತ್ತಪ್ಪ ಅಂತಂದ್ರೆ ಒಂದು ತುತ್ತಾದರೂ ಕೂಡ ನೀವು ಊಟ ಮಾಡಿಬರ್ರಿ, ಅದು ದೇವ್ರ ಆಶೀರ್ವಾದ ಇದ್ದಂಗೆ.
ಎಲ್ಲ ಒಳಗ್ ಕೆಲಸ ಮಾಡೋರ್ ಭಾಳ ಭಕ್ತಿರವ್ರ ಇದ್ದೀರಿ. ನಾನ್ ತಡ್ಕ್ರಿ. ಹಾ, ಮುತ್ಯಾರ ಮಠಕ್ಕೆ ಹೋಗಲ್ಲ, ಈರಣ್ಣನ ಗುಡಿಗೆ. ಹಾ ಹಾ, ಹಿಂಗ್ರಿ ಚಟ್ಟಿ ಅಮಾಸಿ ಮರುದಿನ ಇರ್ತೈತಿ ನೋಡ್ರಿ ಅದು. ಯಾಕಂದ್ರ ಮತ್ತೆ ದೇವ್ರ ಬಾರ್ಲಿ ಅಂದ್ರೆ ದೇವ್ರ ಅಂತಾವ್ರಿ, ದೇವ್ರ ಅಂತಾವ್ ಬಂದ್ರ ದೇವ್ರು ಚಟ್ಟಿ ಅಮಾಸಿಗೆ ಬರ್ಬೇಕು ನೋಡ್ರಿ ನೀವು. ಅಮಾಸಿ ಬಂದದಂದ್ರ ಮರುದಿನ ಗುಡಿ ಅಟ್ಟಿ ಅದ ನಟ್ಟು ನಡುವೂರಾಗ ಐತಲ್ಲ ಈರಣ್ಣನ ಗುಡಿ, ವೀರಭದ್ರ ದೇವಸ್ಥಾನ ದೇವಸ್ಥಾನ ಗುಡಿ ಓಣ್ಯಾಗ.
ಯಾವದ್ದು ಯಾವ ಗುಡಿ? ಈರಣ್ಣನ ಗುಡಿ. ಹಾಂ, ಇರ ಇವ್ರ ದೊಡ್ಡ ಇರೋ ದೊಡ್ಡವ್ರ ಇವ್ರ ದೊಡ್ಡ ಅದ ದೊಡ್ಡವ್ರ ಮನೆ ಬಾಜುಕ್ ಐತಲ್ಲ.
ಹ್ಞೂ, ಬಾಜುಕ್ ಐತಲ್ಲ ಅವ್ರ ಮನಿ ದೇವ್ರಂತ ಅವರು.
ಹೌದ್ರಿ? ಹಾಂ.
ಯಾವಾಗ ಒಂದ್ ಬಂದಿದ್ರಂತ ಅವ್ರು. ಹ್ಮ್ ಬರ್ರಿ, ಬಂದ್ರಿ ಅಂದ್ರ ನೀವು. ಹೌದ್ರಿ. ಇವ್ರು ನೋಡ್ರಿ, ಹಂಗೆ ಮಾತಾಡ್ಕೊಂತ ನಿಂತಿದ್ವಿ. ಅಕ್ಕಾರ ಅಮ್ಮರಿ ಇದ ಊರಾರ ಅನ್ರಿ ಅಮ್ಮಾರ ಅಂದ್ವಿ. ಹೌದು ನೀವು ಅಂದ್ರು. ನಾವು ನಾಲ್ ತೊಡ್ದವ್ರ ಅನ್ನನ ಎಲ್ಲಾರು ಹೌದ್ರ್ಯಾ, ಮತ್ತೆ ಮುತ್ಯಾರ ಅದ ಊರಾರಲ್ಲ ಅಂತೇಳಿ ಅವ್ರು ಮಾತಾಡ್ಸಕತ್ತಿದಾರೆ. ಇವರು ಇಲ್ಲಿ ಮುತ್ಯಾರ್ದು ಸೇವೆ ಮಾಡೋರು. ಇದು ಅಡ್ಗಿನೂ ನೀವೇ ಮಾಡ್ತೀರೇನ್ರಿ ಅವ್ರ? ಅಡ್ಗಿ ಮಾಡೋದು, ಅಡಿಗೆ ಮುಗಿದ ಮೇಲೆ ಈಗ ಈಗ ನೋಡ್ರಿ ಹನ್ನೆರಡಕ್ಕೆ ದಾಸೋಹ ನಾವ ಹನ್ನೊಂದಕ್ಕೆ ಚಾಲೂ ಆಗತ್ರೆ. ಅಲ್ಲಿ ಮಾ ಸಿದ್ದೇಶ್ವರಿಗೆ ನೈವೇದ್ಯ ಕೊಟ್ಟು ಬರ್ತಾರ ನೋಡಿ. ಏನು ಮಾಡ್ತಿ, ನಮ್ಮಲ್ಲಿ ಒಂದು ದೊಡ್ಡ ಕತೆನ ಹೇಳ್ತಾರ್ರಿ.
ಇಲ್ಲಿ ಚಲೋ ರೀ ನೋಡು. ವೀರೇಶ್ ಮುತ್ಯಾಂದು ಸಿದ್ಧಾರ್ಥ ಮುತ್ಯಾಗ ನೈವೇದ್ಯ ಕೊಟ್ಟು ಬಂದಿಂದ ಇಲ್ಲಿ ದಾಸೋಹ ಚಲೋ. ಹ್ಮ್ ಮತ್ತ ಆಯ್ತ್ರಿ, ಬರೋಣ್ರಿ ಅವ್ರ. ಹಾಯ್ ಮಾಡ್ಬಿಡ್ರಿ ಎಲ್ಲಾರು, ಹಾಯ್ ಮಾಡ್ರಿ ಅಕ್ಕಾರ. ಯೂಟ್ಯೂಬ್ ಮಾಡ್ತಾಳ್ರಿ ನಮ್ಮ ಮಗಳಕ್ಕಿ.
ಮಾಡ್ದೆವು ನೋಡಿ ಬರ್ರಿ.
ಹಾ, ಮತ್ ಬರೋಣ ಬರ್ರಿ.
ಎಷ್ಟು ಕುದಿ ಆಕತ್ ನೋಡವ್ವ. ಎಲ್ಲದಾರ ಇವರು? ಹ್ಞೂ ಬರ್ರಿ. ಹಾಯ್ ಫ್ರೆಂಡ್ಸ್, ಇಳಿಯಪ್ಪ ಇಳಿ. ಹೋರಿ ಫೋಟೋರ್ಯಾ. ನಮ್ಮ ಮಮ್ಮಿ ನೋಡ್ರಿ, ಅದು ಒಟ್ಟು ಯಾರೇನು ಹೋಗವಲ್ತ.
ಮಮ್ಮಿ
ಮತ್ತೆ
ದಿನ ಇಲ್ಲೇ ಕುಂದಿರ್ತೈತನ ಅದು.
ಮನ್ಷ್ಯರ್ ರೂಢ ಐತ ಅದಕ್ಕ.
ಕಾಗವ್ವ ನನ್ನ ಬಳಗ, ಗುಬ್ಬವ್ವ ನನ್ನ ಬಳಗ, ಕಾಗವ್ವ ಗುಬ್ಬವ್ ನಂಗ ಗೂಡಿನ ಬಳಗ ನಂದವ್ವ.
ಕೇಳ್ತೈತ ಅದು.
ಕಾಗವ್ವ ಕಾ ಅಂದ್ರ ನೂರ್ ಕಾಯಿ ಕೂಡ್ತಾವಂತ, ಗುಬ್ಬವ್ವ ಚುಂ ಚುಂ ಅಂದ್ರ ನೂರು ಗುಬ್ಬಿ ಕೂಡ್ತಾವಂತ ನೋಡ್ರಿ. ಅದನ್ನು ಹೆಂಗೈತಿ ಪರಿಸರ.
ಸಿಂಧು, ಗಾ ಬಾವಲಿ ಮ್ಯಾಗದ ನೋಡು.
ಸಾಕು.
ಬಾ ಬಾ ಹೋತದ ನಡ್ರಿ.
ಕಾಗೆಲ್ಲ ಬಾವಲಿ ಬಾವಲಿ. ಚುಟ್ಟಿ, ಬಾವಲಿ ನೋಡಿ ಏನ? ಬಾ ಇಲ್ಲಿ ಬಾ ಇಲ್ಲಿ. ಅಲ್ಲಿ ನೋಡು, ತಳಗ ಮ್ಯಾಕ್ ಮ- ತಳಗ ಮಾರಿ ಮಾಡಿ ಜೋತ್ ಬೀಳ್ತಾವ.
ಅಯ್ಯ ರಗಳದ ಬಾರ್ಯವ್.
ಕಾಲ್ ಮ್ಯಾಗ ಹಿಡ್ದು ತಲೆ ತಳಕ್ ಮಾಡಿ ಜೋತ್ ಬೀಳ್ತಾವ.
ನಾವ್ ಮೊದಲ ಎಂಟ್ಸಾಲಿಗೆ ಹೋಗಾಗ ದಿನ ನೋಡೋಕಿದ್ದೇವ್ ಅಲ್ಲಿ ದಟ್ಟೆಳದ್ ಬಲ್ಲೇಕ. ಓ
दीदी तर सगळं खायला लागलं, मला तर ओरडायला लागलं.
ಏನ್ ನೋಡಕತ್ತಿ ಚೋಟಿ?
ಏನು ಕಾಣಲ್ಲ. ಸುಮ್ಮನೆ ಮ್ಯಾಕ್ ನೋಡೋಣ, ಆಕಿನೂ ಮ್ಯಾಕ್ ನೋಡೋದು.
ಅಲ್ಲಿ ನೋಡಲ್ಲಕ್ಕಿ. ಓ ನಮಸ್ಕಾರ ಮಾಡ್ಬೋಗ್ಯಪ್ಪ ಹನುಮಂತ ದೇವ್ರ. ನೀವೊಬ್ಬ ಹನುಮಂತ ದೇವ್ರ ಅದಿ.
होय दीदी तर सगळं चिप्स खायला लागलं, मला तर ऐकू द्यायला लागलं.
ಹಾ ಅವ್ರ ಹೌದೇನಂತಾರ ಅನ್ಕೋಮನ್ ಹತ್ತದರ ಜೀವನ್ ಕೆಲಕಿರಿ.
सगळं खायला लागलं.
ಇಲ್ಲಿ ಹನುಮಂತ ದೇವ್ರ ಗುಡಿ ಐತ್ರಿ, ಇಲ್ಲಿಂದ ನಮಸ್ಕಾರ ಮಾಡ್ತೇವೆ. ತಂಗಿ ಫಸ್ಟ್ ಟೈಮ್ ಬಂದ ಭಾಳ ವರ್ಷದ ಮ್ಯಾಗ. ಏ ಹುಡುಗ ಬಿದ್ದಿರಂತ ನಾ ಹೇಳ್ತೀನಿ, ಕೈ ಕೊಡ. ಏ ಚೋಟ್ಯವ್ವ. ಈಗ ಸಿದ್ಧ ನಮ್ಮ ಗುಡಿ ಒಳಗಡೆ ಹೋಗೊಂಬರ್ರಿ. ಅಲ್ಲಿ ಆದ್ರ ವಿಡಿಯೋ ತಗೋತೀನಿ, ಇಲ್ಲಿಕಂದ್ರ ಇಲ್ರಿ. ಭಾಳ ಸರಿ ತಗೊಂಡಿನಲ್ಲ ಹಂಗಾಗಿ.
मम्मी.
ಓ ಬಾರೋ ಬೀಳ, ನಿನಗೆ ಎಷ್ಟರ ಹೇಳ್ಬೇಕಂತಿ ನಾನು ಪಿಲೆ ಸಾಕೈತಪ್ಪ ನಿನ್ ಸಂಬಂಧ ನನಗ. ನೋಡಿ ನೋಡ, ಅಗಳ ಶರ್ಟ್ ನೋಡಿ ಹ್ಯಾ ಆಕಾರ ಮಾಡ್ಕೊಂಡಾನ, ಇವತ್ತರ ಹಾಕೊಂಡಾನ. ಅಲ್ಲಿಗೆ ಎಲ್ಲ ಪಿಸ್ತಾವ. ಯವ್ವ ನೋಡಿದ್ರೆ ಇಷ್ಟು ಮಂದಿ ಇರತ್ತಾರ.